ಬಳೆಗಳು ಬೇಕಾದಷ್ಟು ಡಿಸೈನ್ಸ್ ನಿಮ್ಗೆ ಈ ಶಾಪ್ ಅಲ್ಲಿ ಸಿಗ್ತಾವ ಅಂತ ಹೇಳ್ಬೋದು. ಒಳಗಿದ್ರು ಸಹಿತ ಕೊರಿಯರ್ ಫೆಸಿಲಿಟೀಸ್ ಕೂಡ ಐತಿ ಅಂತ. ಫ್ರೆಂಡ್ಸ್, ಇದು ಜರಿ ಬಳೆಗಳು ಅಂತ ನೋಡ್ಬೋದು.
ಡಜನ್ದಾಗ ಸಿಗ್ತಾವ್ರಿ.
ಸಿಗ್ತಾವನ್ರಿ? ಹಾ.
ಇದು ಸೌದತ್ತಿದು ರೀ ಬಳೆ.
ಹಾ. ಫ್ರೆಂಡ್ಸ್, ಮಹಾಲಕ್ಷ್ಮಿ ಬ್ಯಾಂಗಲ್ ಸ್ಟೋರ್ ಇರೋದು ಮೂರು ಸಾವಿರ ಮಠದ ಹತ್ರ, ಆ, ಶಿವ ಟವರ್ ಒಂದನೇ ಮಹಡಿ, ಅಂಚಟಗೇರಿ ಓಣಿ, ತಾಡ್ಪತ್ರಿ ಗಲ್ಲಿ, ಮೂರು ಸಾವಿರ ಮಠ ರಸ್ತೆ. ಇಲ್ಲಿ ಈ ಶಾಪ್ ಬರ್ತೈತಿ ಅಂತ ಹೇಳ್ಬೋದು. ಬ್ಯಾಂಗಲ್ ಸ್ಟೋರ್ ನೋಡ್ಬೋದು ನೀವು, ಮಹಾಲಕ್ಷ್ಮಿ ಬ್ಯಾಂಗಲ್ ಸ್ಟೋರ್ ನಾ ತೋರ್ಸಾಕತ್ತಿರೋದು. ಈಗ ಒಳಗಡೆ ಹೋಗೋಣ್ರಿ. ನೋಡ್ಬೋದು ನೀವು ಇಲ್ಲಿ ಮಹಾಲಕ್ಷ್ಮಿ ಬ್ಯಾಂಗಲ್ ಸ್ಟೋರ್ ಎಲ್ಲೈತಿ ಅಂತ ನೀವು ಪದೇ ಪದೇ ಕೇಳ್ತೀರಿ. ಹಿಂಗಾಗಿ ನಾನು ಮೊದ್ಲನ ತೋರ್ಸಾಕತ್ತೀನಿ ನಿಮ್ಗೆ ಅಡ್ರೆಸ್ನ. ಪೂರ್ತಿಯಾಗಿ ವಿಡಿಯೋ ಕೊನೆಯವರೆಗೂ ನೋಡಿದ್ರೆ ನಿಮ್ಗೆ ಎಲ್ಲ ತರಹ ಡೀಟೇಲ್ಸ್ ಕೂಡ ಗೊತ್ತಾಗ್ತೈತಿ. ಹಿಂಗಾಗಿ ಕೊನೆವರೆಗೂ ನೀವು ಸ್ಕಿಪ್ ಮಾಡದೆ ನೋಡ್ರಿ. ಹೊರಗಡೆ ಬಳೆ ಇಟ್ಟಾರ ನೋಡ್ಬೋದು ನೀವು. ಈಗ ನಾನು ಒಳಗಡೆ ಹೊಂಟೇನಿ, ನೋಡ್ಬೋದು ನೀವು ಇಲ್ಲಿ ಮಹಾಲಕ್ಷ್ಮಿ ಬ್ಯಾಂಗಲ್ ಸ್ಟೋರ್. ಈ ಶಾಪದ ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೀನಿ ಮತ್ತು ಇವ್ರ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಕೂಡ ನಾನು ಡಿಸ್ಪ್ಲೇ ಒಳಗೆ ಹಾಕಿರ್ತೀನಿ. ಪೂರ್ತಿಯಾಗಿ ವಿಡಿಯೋ ನೋಡ್ರಿ, ಅಂದ್ರೆ ನಿಮ್ಗೆ ಎಲ್ಲ ತರಹ ಇನ್ಫಾರ್ಮೇಷನ್ ಗೊತ್ತಾಗ್ತೈತಿ ಅಂತ ಹೇಳ್ಬೋದು. ಮೆಟ್ಲ ಹತ್ತಿ ಒಳಗಡೆ ಬಂದ್ರ ಇದೆ ನೋಡ್ರಿ ಮಹಾಲಕ್ಷ್ಮಿ ಬ್ಯಾಂಗಲ್ ಸ್ಟೋರ್.
Welcome back to my channel Preeti Kannada vlogs. Hi friends, ಇವತ್ತು ನಾನು ಮಹಾಲಕ್ಷ್ಮಿ ಬೆಂಗಲ್ ಸ್ಟೋರಿಗೆ ಬಂದೀನಿ. ಆ, ಈ ಶಾಪ್ದ ಅಡ್ರೆಸ್ ಕೂಡ ನಾನು ಡಿಸ್ಕ್ರಿಪ್ಷನ್ ಒಳಗೆ ಕೊಟ್ಟಿರ್ತೀನಿ. ಪ್ಲಸ್ ನಾನು ಡಿಸ್ಪ್ಲೇ ಒಳಗೆ ಇವ್ರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಆ, ನೀವು ಯಾವುದೇ ಊರೊಳಗಿದ್ರೂ ಸಹಿತ ಕೊರಿಯರ್ ಫೆಸಿಲಿಟೀಸ್ ಕೂಡ ಐತಿ ಅಂತ ಹೇಳ್ಯಾರ. ಹಿಂಗಾಗಿ ನೀವು ಯಾವುದೇ ಊರಿದ್ರು ನಿಮ್ಗೆ ಬಂದು ನೀವು ಪರ್ಚೇಸ್ ಮಾಡ್ಕೊಂಡು ಹೋಗೋಕ್ಕಾಗಲಿಲ್ಲ ಅಂದರೂ ಸಹಿತ ಕೊರಿಯರಿಗೆ ನಿಮ್ಗೆ ಕಳಿಸ್ತಾರ. ಆ, ಈಗ ಯಾವ್ಯಾವ ಬಳಿ ಸಿಗ್ತಾವು ಈ ಶಾಪ್ನಾಗ ಅನ್ನೋದನ್ನ ಆ, ಇವತ್ತಿನ ಈ ವಿಡಿಯೋ ವಿಡಿಯೋದಾಗ ನಾನು ನಿಮ್ಗೆ ತೋರಿಸ್ತೀನಿ. ಮತ್ತು ಅದ್ರ ಜೊತೆಗೆ ನಿಮ್ಗೆ ಈಗ ವೆರೈಟಿ ಆಫ್ ಬಳೆಗಳು ನಿಮ್ಗೆ ಹೋಲ್ಸೇಲ್ ರೇಟ್ ಒಳಗೆ ನಿಮ್ಗೆ ತುಂಬ ಚೆನ್ನಾಗಿ ಸಿಗ್ತಾವು. ಮತ್ತು ಈಗ ಮದುವೆ ಏನರ ಫಂಕ್ಷನು, ಯಾವುದೇ ಫಂಕ್ಷನಿಗೆ ನೀವು ಆ, ಹಸಿರು ಬಳೆಗಳನ್ನು ಹಾಕೊಂಡು ಹಾಕೊಂತಾರ. ಹಿಂಗಾಗಿ ಅಂಥ ಬಳೆಗಳು ಕೂಡ ಈ ಶಾಪಲ್ಲಿ ಸಿಗ್ತಾವಂತ ಹೇಳ್ಬೋದು. ಮುಂದೆ ನೋಡ್ತಾ ಹೋದ್ರೆ ನಿಮ್ಗೆ ಗೊತ್ತಾಗ್ತೈತಿ. ಬರ್ರಿ, ಈಗ ತಡ ಮಾಡೋದು ಬೇಡ, ಆ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ನಮಸ್ಕಾರ ಸರ್.
ಇದು ನಮ್ಮ ಹಾಂ ನಮಸ್ಕಾರ ರೀ.
ಹಾ, ನಾನೀಗ ಆ, ಈ ಮಹಾಲಕ್ಷ್ಮಿ ಬೆಂಗಲ್ ಸ್ಟೋರು ಎಲ್ಲಿ ಬರ್ತೈತೆ ಅನ್ನೋದು ನಮ್ಮ ವ್ಯೂವರ್ಸಿಗೆ ಹೇಳ್ತೀರಾ ಸ್ವಲ್ಪ?
ಇದು ಇದು ಮಹಾಲಕ್ಷ್ಮಿ ಬ್ಯಾಂಗಲ್ ಸ್ಟೋರ್ ರೀ, ಮೂರು ಸಾವಿರ ಮಠದ ರೋಡ್, ಅಂಚಟಗೇರಿ ಓಣಿ, opposite Supreme Hardware, Supreme type opposite ಬರ್ತದೆ ರೀ.
ಹಾಂ ಹಾಂ ಹ್ಞೂ ರೀ. ಹಾಂ
ಇಲ್ಲಿ ನಮ್ಮ ಕಡೆ ಎಲ್ಲ ಬ್ಯಾಂಗಲ್ಸ್ ಎಲ್ಲ ಸಿಗ್ತಾವೆ ರೀ, ಎಲ್ಲ ಥರಗಳು ಬ್ಯಾಂಗಲ್ಸ್ ಸಿಗ್ತಾವೆ ರೀ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇದು ಸೌದತ್ತಿ ಬ್ಯಾಂಗಲ್ಸ್ ಅದ, ಇದು ಲಗ್ನದ್ದು,
ಯಾವ್ದು ರೀ?
ಲಗ್ನ ಬಳೆ.
ಇವ? ಹಾಂ,
ಲಗ್ನ ಬಳೆ, ಬಳಗದ ಬಳೆ ಅಂತೇಳಿ ಹೇಳ್ಬೋದು.
ಯಾವ್ದು ಅಂತ ಹೇಳ್ರಿ.
ಬಳಗದ ಬಳೆ ಇದು.
ಹ್ಞೂ ಹ್ಞೂ
ಮದ್ವಿಗೆ ರೀ.
ಹಾಂ, ಮದುವೆಗೆ ರೀ, ಮದುವೆ ಬಳೆ, ಹಸಿರು ಬಳೆಗಳು, ಮದುವೆಗೆ ಆಗುವಂಥ ಹಸಿರು ಬಳೆಗಳು.
ಮದ್ವಿಗೆ ಹಾಕುವಂತಹ ಹಸಿರು ಬಳೆಗಳು. ಹ್ಞೂ ಓಕೆ. ಹ್ಞೂ ಹಾಂ ಹ್ಞೂ
ಆಮೇಲೆ ನಮ್ಮಲ್ಲಿ ಪಾಲಿಶ್ ಬಳೆಯೂ ಸಿಗ್ತದೆ.
ಹಾಂ, ಯಾವ ಬಳೆ ಅಂತಾರೆ ಇವಕ್ಕ?
ಪಾಲಿಶ್ ಅಂತೇಳಿ ಹೇಳ್ತೇವೆ ನಾವು, ಪಾಲಿಶ್ ರೀ, ಇವು ಪಾಲಿಶ್ ಬಳೆ ರೀ.
ಪಾಲಿಶ್ ಬಳೆಗಳು. ಹ್ಞೂ ಹ್ಞೂ ಹ್ಞೂ
ಆಮೇಲೆ ಎಲ್ಲ ಹಳ್ಳಿನೂ ಎಲ್ಲ ಫ್ಯಾನ್ಸಿ ಬಳೆ.
ಹಳ್ಳಿನೂ ಪಾರ್ಟಿ ವಿಲಾರ.
ಹಾಂ
ಆಮೇಲೆ ನಮ್ಮಲ್ಲಿ ಏನೇನು ಬಳೆನೂ ಸಿಗ್ತಾವೆ ರೀ, ಫ್ಯಾನ್ಸಿ ಬಳೆ ಎಲ್ಲ
ಹಾಂ
ಇಲ್ಲ.
ಸಿಗ್ತಾವೆ ರೀ. ಏನೇನು ಬಳೆ ಅದ, ಏನೇ ಏನೇನು ಬಳೆ ಅದ, ಏನೇನು ಎಲ್ಲ ಏನೇನು ಬಂಗಡೆ ಅದ.
ಯಾವ್ದ್ರಿ? ಏನೇನು? ಹ್ಞೂ ಹಾಂ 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 ಯಾವ್ದ್ರಿ ಇದು?
ಆಮೇಲೆ ಫ್ಯಾನ್ಸಿ ಅದ, ಅದು ಫ್ಯಾನ್ಸಿ ಅದ, ಇದು ಇದು ಇದೆಲ್ಲ ಫ್ಯಾನ್ಸಿ ರೀ.
ಫ್ಯಾನ್ಸಿ ಅಲ್ರಿ? ಹಾಂ
ಅದು ಗಟ್ಟಿ ಅದ ಫ್ಯಾನ್ಸಿ, ಅದು ಅದ ಏನೇಂದು ಗಟ್ಟಿ ಎಲ್ಲ ದೊಡ್ಡ ಏನಿಂದ ಅದ, ಸಣ್ಣ ಏನಿಂದು ಎಲ್ಲ ಸಿಗ್ತಾವ್ರಿ.
ಹಾಂ ಹ್ಞೂ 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 ಒಟ್ಟು ಎಲ್ಲ ಥರದ ಬಳೆಗಳು ಸಹಿತ ಈ ಶಾಪ್ನಾಗ ಅದಾವು ಅಂತ.
ಈ ಥರ ಎಲ್ಲ ಸಿಗ್ತಾವೆ. ಹ್ಞೂ, ಈಗ ಸಿಗ್ತಾವ್ರಿ.
ಹಾಂ
ಆಮೇಲೆ ನಮ್ಮಲ್ಲಿ ಜರಿ ಟೈಪ್, ಜರಿ ಟೈಪು ಸಿಗ್ತಾವ್ರಿ.
ಹ್ಞೂ ಹ್ಞೂ ರೀ.
ಜರಿ ಟೈಪ್ ಅಂದ್ರೆ ಈ ಟೈಪ್ ಜರಿನೂ ಸಿಗ್ತಾವ್ರಿ.
ಇವು ಜರಿ ಆ, ಬಳೆಗಳು.
ಹಾಂ, ಜರಿ ಜರಿ ರೀ, ಹಾಂ, ಜರಿ ಬಳೆಗಳು,
ಆ ಫ್ರೆಂಡ್ಸ್ ನೋಡ್ಬೋದು, ಇದು ಜರಿ ಬಳೆಗಳಂತ. ಈ ತರನು ಈ ಶಾಪ್ನಾಗ ಸಿಗ್ತಾವು.
ಹುಡುಗರ ಸೈಜ್. ಆಮೇಲೆ
ಆ ಮಕ್ಕಳ ಸೈಜು ಇಂದ ಹಿಡಿದು ದೊಡ್ಡವ್ರವರೆಗೂ ನಿಮ್ಗ ಎಲ್ಲಾ ತರ ಸೈಜ್ ಕೂಡ ಈ ಶಾಪ್ ಅಲ್ಲಿ ನಿಮ್ಗ ಬಳೆಗಳು ಸಿಗ್ತಾವ ಅಂತ ಹೇಳ್ಬೋದು.
ಸಿಗ್ತಾವ್ರಿ. ಹಾಂ,
ಮತ್ತ ಫ್ರೆಂಡ್ಸ್, ಇದು wholesale shop, wholesale shop ಇದು.
wholesale ರೀ, ಹೋಲ್ಸೇಲ್ ಹೋಲ್ಸೇಲ್. ಹಾಂ, ಎಲ್ಲ ಈ ಟೈಪ್ ಎಲ್ಲ ಇವೆಲ್ಲ ಮತ್ತೆ ಪಾಲಿಶ್ ಬಳೆಗಳು ಎಲ್ಲ ಇವು.
ಹ್ಮ್ ಹಾ, ಪಾಲಿಶ್ ಬಳೆಗಳು.
ಹ್ಞೂ,
ಹ್ಮ್ ಫ್ರೆಂಡ್ಸ್ ನೋಡ್ಬೋದು ನೀವು, ಎಲ್ಲಾ ತರ ಕಲರ್ಸ್ ಕೂಡ ಸಿಗ್ತಾವು ಮತ್ತ ಪಾಲಿಶ್ ಬಳೆಗಳು ಅಂತೀವು. ಇಲ್ಲಿ ನೋಡಿದ್ರೆ ನೀವು ಪ್ಲೇನ್ ಬಳೆಗಳು ಕೂಡ ಅದಾವು ಮತ್ತ ಗಟ್ಟಿ ಬರ್ತಾವಲ್ರಿ ಇವು, ತುಂಬಾ ಚೆನ್ನಾಗಿ ಬರ್ತಾವು ಅಂತ ಹೇಳ್ಬೋದು.
ಗಟ್ಟಿ ಬರ್ತದೆ ಎಲ್ಲ, ತುಂಬ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹ್ಮ್ ಗಟ್ಟಿ ಗಟ್ಟಿ ಒಳಗ ಬರ್ತಾವ ಈ ಬಳೆಗಳು.
ವಿವಿಧ ವಿವಿಧ ಸೈಜ್ಗಳಲ್ಲಿ ಸಿಗ್ತಾವ್ರಿ ಎಲ್ಲ.
ಹ್ಮ್ ಎಲ್ಲಾ ತರ ಸೈಜ್ ಒಳಗ ನಿಮ್ಗ ಸಿಗ್ತಾವು.
ಎಲ್ಲ ಥರ ಸೈಜ್ದೊಳಗೆ ಸಿಗ್ತದೆ, ಮಕ್ಕಳದಾಗು ದೊಡ್ಡವ್ರದಾಗು ಸಿಗ್ತದೆ.
ಹಾ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಸಿಗ್ತಾವ್.
ಗ್ಯಾರಂಟಿ ಬಲಿ
ಮತ್ತ ಫ್ರೆಂಡ್ಸ್, ಇವು ಗ್ಯಾರಂಟಿ ಬಳೆಗಳು ಸಹಿತ ನಿಮ್ಗ ಇಲ್ಲಿ ಸಿಗ್ತಾವು. ತೋರಿಸ್ತೀನಿ ನಾನೀಗ. ಆ, ಮೊದ್ಲು ಇವನ್ನೆಲ್ಲ ನೋಡ್ಕೊಂಡು ಆಮೇಲೆ ನೆಕ್ಸ್ಟ್ ಅದ್ ನೋಡೋಣ. ನೋಡ್ಬೋದು ನೀವು, ತುಂಬಾ ಚೆನ್ನಾಗದವು ಚಿಕ್ಕಿ ಬಳೆಗಳು. ಈ ತರ ನಿಮ್ಗ ಎಲ್ಲಾ ತರ ಆ, ಅಂದ್ರ ಆ, ಬೇರೆ ಬೇರೆ ತರ ನಿಮ್ಗ ಚಿಕ್ಕಿಗಳು ಸಿಗ್ತಾವ. ನೋಡ್ಬೋದು ನೀವು ಇಲ್ಲಿ, ಇದು ಬೇರೆ ತರ ಐತಿ ಡಿಸೈನು. ನೋಡ್ಬೋದು ಇಲ್ಲಿ, ಇದು ಬೇರೆ ತರ ಅದಾವು. ಆ, ಅದ್ರ ಜೊತೆಗೆ ನೋಡ್ರಿ, ಈ ತರ ಬಳೆಗಳು ಕೂಡ ನಿಮ್ಗ ಸಿಗ್ತಾವು. ಈ ತರ ನಿಮ್ಗ ಪ್ಲೇನ್ ಬಳೆಗಳು ಕೂಡ ಸಿಗ್ತಾವ.
ಕಡ ಅಂತೇಳಿ ನಾವು ಹೇಳ್ತೀವಿ.
ಹಾ
ಸ್ಕೂಲ್ ಕಡ ಅದ, ಪ್ಲಾಸ್ಟಿಕ್ ಬಳೆ ಅದಾವ್ರಿ.
ಹಾ
ಆಮೇಲೆ ಇದು ಫೈಬರ್ ಟೈಪ್ ಅದ ಬ್ಯಾಂಗಲ್ಸ್.
ಹಾ ಫೈಬರ್ ಒಳಗನ್ರಿ ಫ್ರೆಂಡ್ಸ್.
ಹ್ಞೂ ರೀ, ಫೈಬರ್ ಟೈಪ್ ಐತ್ರಿ.
ನೋಡ್ಬೋದು, ಇವು ಫೈಬರ್ ಒಳಗ ನಿಮ್ಗ ಮಕ್ಳಿಗ ಬೇಕಾದ್ರ ಈ ತರ ಬಳೆಗಳು ಕೂಡ ಸಿಗ್ತಾವು. ಗ್ಯಾರಂಟಿ ಬಳೆಗಳು ನೋಡ್ರಿ, ಈಗ ನಾ ತೋರ್ಸಾಕತ್ತಿರೋದು ಪಾಟ್ಲಿ, ಬಿಲ್ವಾರ, ಇವೆಲ್ಲ ಗ್ಯಾರಂಟಿವು.
ಹ್ಞೂ, ಪಾಟ್ಲಿ ಬಿಲ್ವರ್. ಹ್ಞೂ ಹ್ಞೂ ರೀ. ಹ್ಞೂ,
ನೀರೊಳಗೆ ಹಾಕಿದ್ರು ನಿಮ್ಗ ಏನೂ ಆಗಲ್ಲ, ಒಳ್ಳೆ ಕ್ವಾಲಿಟಿ ಬಳೆಗಳು ಅಂತ ಹೇಳ್ಬೋದು. ನೋಡ್ರಿ, ಮೀ ಸಣ್ಣ ಮಕ್ಕಳಿಗೆ ನಿಮ್ಗ ಈ ತರ ಬಳೆಗಳು ಕೂಡ ಸಿಗ್ತಾವು. ನೋಡ್ಬೋದು, ದೊಡ್ಡವರಿಗೂ, ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ನಿಮ್ಗೆ ಎಲ್ಲಾ ತರ ಬಳೆಗಳು ಅದಾವು.
ಸಣ್ಣ ಮಕ್ಕಳಿಗೂ ಸಹ ದೊಡ್ಡವರಿಗೂ ಸಹ. ಆಮೇಲೆ ಇದು ಇದು ಮೆಟಲ್ ಮೆಟಲ್ ಟೈಪ್ ಅದ, ಎಲ್ಲ ಕಲರ್ದಲ್ಲಿ ಅದ, ಎಲ್ಲ ಬಣ್ಣದ್ದು ಅದು, ಎಲ್ಲ ಸೈಜ್.
ಮೆಟಲ್, ಹಾ ಹಾ ಮೆಟಲ್ ಆ ಮೆಟಲ್ ಒಳಗ ನಿಮ್ಗ ಎಲ್ಲಾ ಕಲರ್ಸ್ ಕೂಡ ಸಿಗ್ತಾವಂತ, ಮತ್ತೆ ಎಲ್ಲಾ ಸೈಜ್ ಕೂಡ ಸಿಗ್ತಾವ.
ಚಿಕ್ಕವ್ರದ್ದು ಅದ, ದೊಡ್ಡವ್ರದ್ದು ಅದ.
ದೊಡ್ಡವ್ರದ್ದು ಐತಲ್ರಿ. ಫ್ರೆಂಡ್ಸ್ ನೋಡ್ಬೋದು, ಈ ತರ ನಿಮ್ಗೆ ಫ್ಯಾನ್ಸಿ ಬಳೆಗಳು ಕೂಡ ಸಿಗ್ತಾವು. ನೋಡ್ಬೋದು ನೀವು ಇಲ್ಲಿ, ತುಂಬಾ ಚೆನ್ನಾಗದಾವು. ಮ್ಯಾರೇಜಿಗೆ ನಿಮ್ಗೆ ಏನಾದರೂ ಒಳ್ಳೆ ಒಳ್ಳೆ ಆ, ಬಳೆಗಳು ಬೇಕಂದ್ರ, ಅಂದ್ರ ಡ್ರೆಸ್ ಮ್ಯಾಚಿಂಗ್ ಬಳೆಗಳು ಆ, ಎಲ್ಲ ಆ, ಈ ಶಾಪಲ್ಲಿ ಸಿಗ್ತಾವ ಅಂತ ಹೇಳ್ಬೋದು.
ಇಲ್ಲಿ ನಾನು
ನೋಡ್ರಿ ಇಲ್ಲಿ ಈ ತರ ಬಳೆಗಳು ಕೂಡ ಸಿಗ್ತಾವು ಮತ್ತು ಎಲ್ಲಾ ತರ ಸೈಜ್ ಕೂಡ ಸಿಗ್ತಾವು ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ನೀವು ಇಲ್ಲಿ ಸ್ಟೋನ್ ವರ್ಕಿನೂ ಬಳೆಗಳು ಕೂಡ ಅದಾವ ಈ ತರ ಹೇಳ್ತೀನಿ. ಹಾ, ಹೇಳ್ರಿ ಸರ್.
ಎಲ್ಲ ಸೈಜ್ಗಳು, ಆಮೇಲೆ ಎಲ್ಲ ಕಲರ್ದಾಗಾದ್ರೂ ಒಂದು ಡಜನ್ ಬಾಕ್ಸ್.
ಈ ತರ ಬಳೆಗಳು ಹ್ಞೂ ರೀ ಸಿಗ್ತಾವನ್ರಿ.
ಹಾಂ, ಈ ಈ ಥರ ಬರೋದು ಒಂದು ಡಜನ್ದಾಗ ಸಿಗ್ತಾವ್ರಿ.
ಹಾ, ಒಂದ್ ಡಜನ್ ಒಳಗೂ ಸಿಗ್ತಾವ.
ಒಂದು ಇಪ್ಪತ್ತು ಕಲರ್ ಅದಾವೆ. ಹಾಂ, ಒಂದು ಡಜನ್ ಬಾಕ್ಸ್ ಆದ್ರೂ ನಮ್ಮ ಕಡೆ ಸಿಗ್ತದೆ ರೀ.
ಹ್ಮ್ ಹ್ಮ್ ಮತ್
ಬಾಲ್ ಡಿಸೈನ್ ಐತ್ರಿ.
ಆ ಫ್ರೆಂಡ್ಸ್ ನೋಡ್ಬೋದು, ಇದ್ರೊಳಗ ನಿಮ್ಗ ಬಹಳಷ್ಟು ಡಿಸೈನ್ಸ್ ಕೂಡ ಅದಾವಂತ, ಕಲರ್ಸ್ ಕೂಡ ಸಿಗ್ತಾವು. ಆ ಇದ್ರೊಳಗ ನಿಮ್ಗ ಒಂದ್ ಡಜನ್ ಬೇಕಾದ್ರೂ ನಿಮ್ಗ ಆ ಸೆಟ್ ಕೂಡ ಸಿಗ್ತೈತಿ ಅಂತ ಹೇಳ್ಬೋದು. ನೋಡ್ಬೋದು ನೀವು ಇಲ್ಲಿ, ತುಂಬಾ ಚೆನ್ನಾಗದಾವು ಕಲರ್ಸ್, ಎಲ್ಲಾ ತರ ಕಲರ್ಸು ಸಿಗ್ತಾವು. ಆ ಇಲ್ಲಿ ನೋಡ್ಬೋದು ನೀವು ಗ್ಯಾರಂಟಿ ಬಳೆಗಳು, ಅಂದ್ರ ಪಾಟ್ಲಿ, ಬಿಲ್ವಾರ, ನೀವು ಯಾವುದೇ ಫಂಕ್ಷನ್ ಈಗ ಹಾಕೊಂಡು ಹೋಗುವಂತಹ ಬಳೆಗಳು ಆ ಈ ತರಾನು ಸಿಗ್ತಾವು. ನೋಡ್ರಿ, ಈ ತರ ನಿಮ್ಗ ಫ್ಯಾನ್ಸಿ ಐಟಮ್ಸ್ ಸಿಗ್ತಾವು ಸಿಂಗಲ್.
ಸಿಂಗಲ್ ಸಿಂಗಲ್ ಡಜನ್
ಹ್ಮ್ ಹ್ಮ್ ಫ್ರೆಂಡ್ಸ್ ನೋಡ್ರಿ, ಈ ತರ ನಿಮ್ಗ ಡಜನ್ ಬಳೆಗಳು ಕೂಡ ಸಿಗ್ತಾವ ಈ ಶಾಪಲ್ಲಿ. ಇಲ್ಲಿ ನೋಡ್ಬೋದು ನೀವು, ಗ್ಯಾರಂಟಿ ಬಳೆಗಳು ಬೇಕಾದಷ್ಟು ಡಿಸೈನ್ಸ್ ನಿಮ್ಗ ಈ ಶಾಪಲ್ಲಿ ಸಿಗ್ತಾವ ಅಂತ ಹೇಳ್ಬೋದು. ಸ್ಟೋನ್ ಬಳೆಗಳು ಕೂಡ ಸಿಗ್ತಾವು. ಇವೆಲ್ಲ ನಿಮ್ಗ ಗ್ಯಾರಂಟಿ ಬಳೆಗಳು ಅಂತ ನಾ ಹೇಳ್ಬೋದು.
guarantee
ಆ ನೋಡ್ರಿ ಇಲ್ಲಿ ಈ ತರ ಡಿಸೈನ್ಸ್. ಇದು ಸಟ್ಟೆ ಬರ್ತದೆ ಸರ್, ಹೆಂಗ್ರಿ ಇದು
ಹಾ, ಇದು
ಸೆಟ್ಟ ರೀ, ಸೆಟ್ ಒಂದು ಬಾಕ್ಸ್.
ಸೆಟ್?
ಆರ್ ಆರ್ ಬಲಿ ಸೆಟ್ ಐತಿ ಇದು.
ಈಗ ಯಾರಾದ್ರೂ ತಗೋ ನಾಲ್ಕು ಬಳಿ.
ನಾಲ್ಕು ನಾಲ್ಕು ಬಲಿ ಬಿಲ್ವರ್.
ಹಾ, ನೋಡ್ರಿ, ನಾಲ್ಕು ಬಳಿ ಬಿಲ್ವಾರ ಅಂತಿದು ನೋಡ್ಬೋದು, ಗ್ಯಾರಂಟಿ ಇದು.
ಹಾ, ಇದು ನಾಲ್ಕು ಬಲಿ ಬಿಲ್ವರ್ ಐತ್ರಿ. ಹಾ, ಇದು ಬಿ ಗ್ಯಾರಂಟಿ ಐತ್ರಿ.
ಹ್ಞೂ ಹ್ಞೂ ರೀ.
ಹಾ, ಇದು ಪಾಟ್ಲಿ ಐತ್ರಿ, ಪ್ಲೇನ್ ಪಾಟ್ಲಿ ಐತ್ರಿ, ಗ್ಯಾರಂಟಿ ಐತ್ರಿ, ಕಲರ್ ಹೋಗಂಗಿಲ್ಲ ರೀ.
ಹಾಂ ಹಾಂ
ಇದು ಬಿ ಡಿಸೈನ್ ಪಾಟ್ಲಿ ಐತ್ರಿ.
ಹ್ಞೂ
ಇದು ಬಿಲ್ವರ್ ಐತ್ರಿ, ನಾಲ್ಕು ಬಿಲ್ವರ್ ಐತ್ರಿ.
ಹ್ಞೂ ಸರ್.
ಅವು ಸೆಟ್ ಬೇಕೈತ್ರಿ, ಆರು ಬಲಿ ಸೆಟ್ ಸಿಗತ್ರಿ.
ಹ್ಞೂ ಸರ್.
ಎಲ್ಲ ಗ್ಯಾರಂಟಿ ಐಟಮ್ ಐತ್ರಿ.
ಹ್ಞೂ ರೀ ಫ್ರೆಂಡ್ಸ್.
ಭಾಳ ಪ್ರಕಾರ ಐತ್ರಿ.
ಹ್ಞೂ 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 ರೀ, ಎಲ್ಲ ಸಿಗುತ್ತಲ್ಲ ಸರ?
ನಾಲ್ಕು ಬಲಿ, ನಾಲ್ಕು ಬಲಿ, ಎರಡು ಬಲಿ, ಪಾಟ್ಲಿ, ಬಿಲ್ವರ್ ಎಲ್ಲ ಸಿಗತ್ರಿ, ಎಲ್ಲ ಸಿಗುತ್ತೆ.
ಹಾಂ, ಅಂದ್ರೆ ಈಗ ಯಾರ ಬಂದ್ರು ಈಗ ನಿಮಗೂ ಎಷ್ಟು ಅಂತ ತಗೋಬೋದು? ಅಂದ್ರೆ ಫೈವ್ ತೌಸಂಡ್ ತಗೋಬೇಕಾ ಮಿನಿಮಮ್ಮು, ಯಾವ ಥರ ತೌಸಂಡ್?
ಮಿನಿಮಮ್ ತೌಸಂಡ್ ನಡೀತ್ರೆ ಸಾವಿರ ಎಲ್ಲಾ ಪ್ರಕಾರ ಸಿಗತ್ರಿ ಮಾಲ್.
ಹ್ಞೂ ಅಲ್ಲ ಸರ, ಈಗ ಯಾರಾದ್ರೂ ನಮ್ಗೆ ಇಷ್ಟು ಬೇಕು ಅಂತಂದ್ರ ಅಂದ್ರೆ ಬರ್ ಕೊಡ್ತೀರಲ್ಲ ಸರ?
ಒಂದ್ ಸಾವಿರ ಬೇಕಾದ್ರೆ ಹಾ ಕೊಡ್ತಾ ಕೊಡ್ತಾರೆ, ಹಾ ಕೊಡ್ತಾರೆ.
ನೋಡ್ಬೋದು ಫ್ರೆಂಡ್ಸ್, ನೀವು ತೌಸಂಡ್ ರುಪೀಸ್ ಅಂದ್ರೆ ಇಷ್ಟು ಅಂತ ತಗೋಬೋದು, ತೌಸಂಡ್ ರುಪೀಸ್ ಹಿಂಗೆಲ್ಲ ನೀವು ಪರ್ಚೇಸ್ ಮಾಡ್ಕೊಂಡು ಹೋಗ್ಬೋದು. ಆ ಫ್ರೆಂಡ್ಸ್, ನಿಮ್ಗ ಈ ಶಾಪಲ್ಲಿ ಬಂದ್ರೆ ನಿಮ್ಗ ಈ ತರ ನೀವು ಒಂದ್ ಬಾಕ್ಸ್ ಬೇಕಂದ್ರೆ ಕೊಡ್ತಾರ, ಮತ್ತೆ ಈ ತರ ನೀವು ಒಂದೊಂದು ಕೊಡ್ತೀರಿ.
ಸಿಂಗಲ್ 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 ಬೇಕಾದ್ರೆ ಕೊಡ್ತಾರೆ.
ಆ ಸಿಂಗಲ್ ಬೇಕಾದ್ರೂ ನಿಮ್ಗ ಈ ಶಾಪಲ್ಲಿ ಕೊಡ್ತಾರ.
ಹಾ ಕೊಡ್ತಾರೆ.
ಬಹಳಷ್ಟು ಜನರು ಕೇಳ್ತೀರಿ ನೀವು ಕಮೆಂಟ್ ಒಳಗ, ಹಿಂಗಾಗಿ.
ಎಲ್ಲ ಪ್ಯಾಕಿಂಗ್ ಹೆಂಗ್ ಐತ್ರಿ, ಹಿಂಗ್ ಬಲಿ ಪ್ಯಾಕಿಂಗ್ ಐತ್ರಿ. ಇದು ನಾಲ್ಕು ಬಲಿ ಕೊಡ್ತಾರೆ.
ಹ್ಞೂ ರೀ, ಕೊಡ್ತೀರಲ್ಲ.
ಒಂದ್ ಪ್ಯಾಕೆಟ್ ಬೇಕಾಯ್ತ್ರಿ.
ಹಾ
ಅವು ಪೂರಾ ಡಜನ್ ಬೇಕಾದ್ರೆ ಪೂರಾ ಡಜನ್ ಒಂದ್ ಬಾಕ್ಸ್ದಾಗ ಹನ್ನೆರಡು ಪೀಸ್ ಬರ್ತಿತ್ರಿ ಸೆಟ್.
ಹಾ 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 ಸರ್,
ಸಿಂಗಲ್ ಸೆಟ್ ಬೇಕಾ ಸಿಂಗಲ್ ಸೆಟ್ ಕೊಡ್ತಾರೆ.
ಸಿಂಗಲ್ ಬೇಕಂದ್ರೆ ನಿಮ್ಗ ಸಿಂಗಲ್ ಸೆಟ್ ಕೂಡ ಈ ತರ ನೀವು ಒಂದ್ ಬಾಕ್ಸ್ ಬೇಕಂದ್ರೆ ಕೊಡ್ತೀರಿ ಸರ್.
ಹಾ ಹಾ ಕೊಡ್ತೀರಿ.
ಹಾ ಆ ಫ್ರೆಂಡ್ಸ್ ನೋಡ್ಬೋದು ನೀವು ಒಂದು ಈ ತರ ಬಾಕ್ಸ್ ಬೇಕಂದ್ರೂ ಕೂಡ ಕೊಡ್ತಾರಂತ. ಆ, ನೀವು ಬರ್ಬೋದು ಈ ಶಾಪಿಗ, ತುಂಬಾ ಚೆನ್ನಾಗದಾವು ಕಲೆಕ್ಷನ್ ಕೂಡ ತುಂಬಾ ಅದಾವು ವೆರೈಟಿ. ಆ ನಿಮ್ಗೆ ಇಲ್ಲಿ ಬಂದ್ರೆ ಗೊತ್ತಾಗ್ತತಿ ಈ ಶಾಪ್ ಅಲ್ಲಿ ನಿಮ್ಗ ಯಾವ ತರ ಡಿಸೈನ್ ಅದಾವು ಅನ್ನೋದನ್ನ. ಆ ಈ ಶಾಪಲ್ಲಿ ಯಾವ್ಯಾವ ಬಳೆಗಳು ಅಂದ್ರೆ ವೆರೈಟಿ ಯಾವ್ಯಾವ ಬಳೆಗಳು ಸಿಗ್ತಾವ ಅಂತ ನಮ್ಮ ವೀಕ್ಷಕರಿಗೆ ಹೇಳ್ರಿ ಸರ್.
ಇದು ಮದುವೆ ಬಳೆ ಸಿಗ್ತದಮ್ಮ.
ಮದ್ವಿ ಬಳೆಗಳು. ಹ್ಮ್
ಆಮೇಲೆ ಇದು ಸೊಪೆಲ್ಲ ಅಂತ ಪಟ್ರಿ ಅಂತ ಸಿಗ್ತೈತಿ.
ಹ್ಞೂ ರೀ ಹ್ಞೂ ರೀ
ಆಮೇಲೆ ಶ್ರೀಮಂತ ಕಪ್ಪಿ ಸಿಗ್ತೈತಿ.
ಹ್ಞೂ ರೀ ಹ್ಞೂ ಹ್ಞೂ ರೀ ಹಾಂ
ಆಮೇಲೆ ಬಿಲಾರ್ ಅಂತ ಬರ್ತೈತಿ. ಆಮೇಲೆ ಪ್ಲಾಸ್ಟಿಕ್ ಮಕ್ಕಳು ಪ್ಲಾಸ್ಟಿಕ್ ಸಿಗ್ತದೆ.
ಹಾಂ ಹಾಂ ಹ್ಞೂ ರೀ.
ಗಟ್ಟಿ ಚಿಕ್ಕಿ ಅಂತ ಸಿಗ್ತಾವೆ ಹಳ್ಳಿಗಳಲ್ಲಿ ಹೋಗುವಂಥದ್ದು.
ಗಟ್ಟಿ ಚಿಕ್ಕಿ. ಹ್ಞೂ ಪಾಲಿಶ್ ಬಳೆಗಳು, ಗಟ್ಟಿ ಚಿಕ್ಕಿ ಬಳೆಗಳು, ಫೈಬರ್ ಬಳೆಗಳು, ಪ್ಲೇನ್ ಬಳೆಗಳು.
ಹಾಂ, ಈ ಜಾತ್ರೆಗೆ ಪಾಲಿಶ್ ಗಟ್ಟಿ ಚಿಕ್ಕಿ ಫೈ ಫೈಬರ್ಗಳು
ಫ್ರೆಂಡ್ಸ್ ನೋಡ್ಬೋದು ನಿಮ್ಗ ಈ ತರ ಡಿಸೈನ್ಸ್ ನಾವ್ ಇಲ್ಲಿ ಇಟ್ಟಾರಲ್ಲ, ಆ ಇದ್ರೊಳಗ ನಿಮ್ಗ ಬೇರೆ ಬೇರೆ ತರ ಅಂದ್ರ ಯಾವ್ಯಾವ ಡಿಸೈನ್ಸ್ ಅದಾವು ಅನ್ನೋದನ್ನ ಇಲ್ಲಿ ನೋಡ್ಬೋದು ನೀವು. ಈ ತರ ನಿಮ್ಗ ಡಿಸೈನ್ಸು ಕಲರ್ಸು ಈ ತರ ಸಿಗ್ತಾವು ನೋಡ್ಬೋದು ಇಲ್ಲಿ ನೋಡ್ರಿ.
ಸ್ಯಾಂಪಲ್ ಹಾಕಿದ್ದೀನಿ ಅಂತ.
ಈ ತರ ಬಳೆಗಳು, ಎಲ್ಲಾ ತರ ಬಳೆಗಳು ಸಿಗ್ತಾವ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗದಾವು ನೋಡ್ರಿ, ಗಟ್ಟಿ ಬಳೆಗಳು ಇವು. ಫ್ರೆಂಡ್ಸ್ ನೋಡ್ಬೋದು ಈ ತರ ಬಳೆಗಳು ಕೂಡ ಸಿಗ್ತಾವ ನಿಮ್ಗ, ಕಲರ್ ಕಲರ್ ಬಳೆಗಳು.
ಜರಿ ಜರಿ ಬಲಿ,
ಫ್ರೆಂಡ್ಸ್ ಇದು ಜರಿ ಬಳೆಗಳು ಅಂತ ನೋಡ್ಬೋದು ನೀವು ಇಲ್ಲಿ. ಎಲ್ಲಾ ಕಲರ್ ಕೂಡ ನಿಮ್ಗ ಸಿಗ್ತಾವ, ಡ್ರೆಸ್ ಮ್ಯಾಚಿಂಗ್ ಬಳೆಗಳು ನೋಡ್ರಿ ಎಷ್ಟು ಚೆನ್ನಾಗದವು. ಅದ್ರ ಜೊತೆಗೆ ಮತ್ತೆ ಇದು ಬೇರೆ ಡಿಸೈನ್ಸ್ ನೋಡ್ಬೋದು ನೀವು ಇಲ್ಲಿ. ಎಲ್ಲಾ ಕಲರ್ಸ್ ಕೂಡ ನಿಮ್ಗ ಇದಾವು ನೋಡ್ಬೋದು ನೀವು ಇಲ್ಲಿ. ಯೆಲ್ಲೋ ಕಲರು ಎಲ್ಲಾ ತರ ಕಲರ್ಸ್ ಕೂಡ ಸಿಗ್ತಾವು. ಮತ್ತೆ ಡಿಸೈನ್ಸ್ ಬೇರೆ ಬೇರೆ ಅದಾವು ಇಲ್ಲಿ ನೋಡ್ರಿ. ಈ ತರ ಮತ್ತೆ ಬೇರೆ ಡಿಸೈನ್ಸಿನ ಬಳೆಗಳು. ಇವು ಯಾವ ಬಳೆ ರೀ?
ಜರಿ ಬಲಿ, ಮಿಂಚಿನ್ ಮಿಂಚಿನ್
ಜರಿ. ಇವು ಜರಿ ರೀ. ಹಾ, ಆ ಮಿಂಚಿನೊಳಗ ನಿಮ್ಗ ಜರಿ ಬಳೆಗಳು ಅಂತಾರಂತ ಇವಕ್ಕ. ಈ ತರ ಬಳೆಗಳು ಕೂಡ ಸಿಗ್ತಾವ.
ಲೈಲಾನ್.
ಸ್ಟೋನ್ ಐತ್ರಿ, ಸ್ಟೋನ್ ಬಲಿ ಇಲ್ರಿ.
ಸ್ಟೋನ್ ಬಳಿ ರೀ. ಹಾಂ ಹೇಳ್ರಿ ಸರ್.
ಸ್ಟೋನ್ ಬಳೆಗಳು ಲೈಲಾನ್ ಬರ್ತದೆ ಮೇಡಮ್.
ಹಾಂ, ನೈಲಾನದು ನೈಲಾನದು ಅಂತ ಫ್ರೆಂಡ್ಸ್ ಇವು ಸ್ಟೋನ್ ಬಳೆಗಳು ಈ ಥರ ನಿಮ್ಗೆ ಇಲ್ಲಿ ಸಿಗ್ತಾವಂತ ಹೇಳ್ಬೋದು.
ಲೈಲಾನ್. ಹ್ಞೂ,
ಫ್ರೆಂಡ್ಸ್, ಈ ಥರ ಮೆಟಲ್ ವೆರೈಟಿ ಕೂಡ ಸಿಗ್ತಾವ ಈ ಶಾಪಲ್ಲಿ. ನಿಮ್ಗೆ ಯಾವ ಥರ ಬೇಕೋ ಎಲ್ಲ ಥರ ವೆರೈಟಿ ಕೂಡ ಈ ಶಾಪಲ್ಲಿ ಬಳೆಗಳು ಸಿಗ್ತಾವಂತ ಹೇಳ್ಬೋದು. ಫ್ರೆಂಡ್ಸ್ ನೋಡ್ರಿ, ಈ ಥರ ಮೆಟಲ್ ಬಳೆಗಳು ಕೂಡ ಸಿಗ್ತಾವು. ಈ ಥರ ನೋಡ್ಬೋದು ನೀವು ಇಲ್ಲಿ. ಆ ಸಟ್ ಇದು ಒಂದು ಸಟ್ ಅಲ್ರಿ ಇದು?
ಒಂದು ಸೆಟ್ ಇದೆ.
ಹಾಂ, ಒಂದು ಸಟ್ಟು. ಈ ಥರ ನೀವು ಒಂದು ಸಟ್ ಕೂಡ ತಗೋಬೋದು. ಆ ಫ್ರೆಂಡ್ಸ್, ಈ ಥರ ನೀವು ಒಂದು ಸಟ್ ಬೇಕಂತ ಕೇಳ್ತೀರಿ ನಂಗೆ ಕಮೆಂಟ್ ಒಳಗೆ, ಈ ಥರ ಒಂದು ಸಟ್ ಕೂಡ ಕೊಡ್ತಾರಂತ ಹೇಳ್ಬೋದು. ಹಾಂ ನೋಡ್ರಿ ಇಲ್ಲಿ ಇದ್ರೊಳಗೆ ನಿಮ್ಗೆ ಬೇರೆ ಬೇರೆ ಥರ ಡಿಸೈನ್ಸ್ ಕೂಡ ಸಿಗ್ತಾವು ಮೆಟಲ್ ಒಳಗೆ. ಈ ಥರ ಸ ಎಲ್ಲ ಥರ ಸೈಜ್ ಕೂಡ ಸಿಗ್ತಾವು ಈ ಈ ಬಳೆ ಒಳಗೆ. ಫ್ರೆಂಡ್ಸ್ ನೋಡ್ರಿ, ಈ ಥರ ಬಳೆಗಳು ಕೂಡ ಸಿಗ್ತಾವು ನಿಮ್ಗೆ. ಗ್ರ್ಯಾಂಡ್ ಡ್ರೆಸ್ ಹಾಕೊಂಡಾಗ ಹಾಕುವಂಥ ಈ ಥರ ಬಳೆಗಳು ಕೂಡ ಸಿಗ್ತಾವು ನೋಡ್ರಿ. ಇದ್ರೊಳಗೆ ನಿಮ್ಗೆ ಕಲರ್ಸ್ ಕೂಡ ಅದಾವು, ಡಿಸೈನ್ಸ್ ಕೂಡ ಅದಾವು. ಎಲ್ಲ ಥರ ಕಲರ್ಸು ಸಿಗ್ತಾವು, ಎಲ್ಲ ಥರ ಸೈಜ್ ಕೂಡ ಸಿಗ್ತಾವು. ಇಲ್ಲಿ ನೋಡ್ಬೋದು ನೀವು ಈ ಥರ ಸ್ಟೋನ್ ವರ್ಕಿನವು ನೋಡ್ರಿ ಫ್ರೆಂಡ್ಸ್. ಈ ಥರ ನಿಮ್ಗೆ ಸ್ಟೋನ್ ಬಳೆಗಳು ಕೂಡ ಸಿಗ್ತಾವು, ತುಂಬ ಚೆನ್ನಾಗದವು. ಒಂದೇ ಥರ ಇಲ್ಲ ಇಲ್ಲಿ, ನಿಮ್ಗೆ ಬೇರೆ ಬೇರೆ ಥರ ಡಿಸೈನ್ ಕೂಡ ಸಿಗ್ತಾವು ನೋಡ್ರಿ.
ಇದು ಮೆಟಲ್ ಬಲಿ.
ಇವು ಮೆಟಲ್ ಬಳಿ ಫ್ರೆಂಡ್ಸ್. ಇದ್ರೊಳಗೆ ಬೇಕಾದಷ್ಟು ನಿಮ್ಗೆ ಡಿಸೈನ್ಸು ಮತ್ತು ಕಲರ್ಸು ಸಿಗ್ತಾವು.
ಇದು ಸ್ಟೋನ್ ಬಳೆ.
ಇದ್ರೊಳಗೆ ಸ್ಟೋನ್ ಬಳೆಗಳು ಫ್ರೆಂಡ್ಸ್ ಇವು. ಬೇರೆ ಬೇರೆ ಡಿಸೈನ್ಸ್ ಕೂಡ ಸಿಗ್ತಾವು, ಇದ್ರೊಳಗೂ ಕಲರ್ಸ್ ಕೂಡ ಸಿಗ್ತಾವೆ ನಿಮ್ಗೆ. ನೋಡ್ರಿ, ಈ ಥರ ಎಲ್ಲ ಥರ ಸಿಗ್ತಾವೆ. ಆ ಸಣ್ಣ ಮಕ್ಕಳಿಗೆ ನೋಡ್ಬೋದು ನೀವು, ಈ ಥರ ನಿಮ್ಗೆ ಮೆಟಲ್ ಬಳೆಗಳು ಕೂಡ ಸಿಗ್ತಾವು. ಇಲ್ಲಿ ಸಾಕಷ್ಟು ಬಳೆಗಳು ಮತ್ತು ವೆರೈಟಿ ಕೂಡ ಈ ಶಾಪಲ್ಲಿ ಅದಾವು. ಒಂದು ಸಾರಿ ನೀವು ಈ ಶಾಪಿಗೆ ವಿಸಿಟ್ ಮಾಡಿದ್ರ ನಿಮ್ಗೆ ಯಾವ ಥರ ಬೇಕು ಅನ್ನೋದನ್ನ ಗೊತ್ತಾಗ್ತೈತಿ. ನೋಡ್ರಿ, ಈ ಥರ ಗಾಜಿನ ಬಳೆಗಳಾಗಲಿ, ಮೆಟಲ್ ಬಳೆಗಳು, ಎಲ್ಲ ಥರದ್ದು ಬಳೆ ಬಳೆಗಳು ಕೂಡ ಸಿಗ್ತಾವೆ.
ಇದು ಸೌದತ್ತಿದು ರೀ ಬಳೆ, ಹಸಿರು ಬಳೆ ಮದುವೆಗೆ ಹಾಕೋ.
ಹಾಂ ಹಾಂ ಹಸಿರು ಬಳೆ ಈಗ ವರಮ ಮದುವೆಯಲ್ಲಿ ಉಪಯೋಗಿಸುವಂತಹ ಬಳೆಗಳು ಫ್ರೆಂಡ್ಸ್ ಇವು.
ಹ್ಞೂ,
ಮತ್ತು ವರಮಹಾಲಕ್ಷ್ಮಿ ಹಬ್ಬ ಬಂತು, ಇನ್ನೇನು ದೇವಿಗೆ ನೀವು ಹುಡುಕ್ತಿರ್ತೀರಿ ಆ ಹಸಿರು ಬಳೆಗಳನ್ನು. ಈ ಶಾಪಲ್ಲಿ ಬಂದ್ರೆ ನಿಮ್ಗೆ ಈ ಥರ ಹಸಿರು ಬಳೆಗಳು ಕೂಡ ಸಿಗ್ತಾವೆ ಇಲ್ಲಿ. ಫ್ರೆಂಡ್ಸ್, ನಿಮ್ಗೆ ಈ ಶಾಪಲ್ಲಿ ತುಂಬ ಬಳೆಗಳ ವೆರೈಟಿ ಕೂಡ ಅದಾವು, ನೋಡ್ಬೋದು. ಸ್ಟಾಕ್ ಈ ಥರ ನಿಮ್ಗೆ ಎಲ್ಲ ಥರ ಬಳೆಗಳು ಸಿಗ್ತಾವಂತ ಹೇಳ್ಬೋದು. ಬೇರೆ ಬೇರೆ ಊರುಗಳಿಂದ ನೀವು ನೋಡ್ತಿದ್ರ ಈ ಶಾಪಲ್ಲಿ ನೀವು ಒಂದು ಸಾರಿ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ ಯಾವ ಥರ ವೆರೈಟಿ ಅದಾವ ಅಂತ ಹೇಳಿ. ತುಂಬ ಬಳೆಗಳು ಸ್ಟಾಕ್ ಐತಿ ಇವ್ರ ಶಾಪಲ್ಲಿ, ನೋಡ್ಬೋದು ನೀವಿಲ್ಲಿ.
ಬಾಕ್ಸ್ ಬಳೆ.
ಹಾಂ, ಬಾಕ್ಸ್ ಬಳೆ ಎಲ್ಲ ನಿಮ್ಗೆ ಸಿಗ್ತಾವಿಲ್ಲಿ ನೋಡ್ರಿ.
ಇಲ್ಲಿ ನೋಡಿ ಮೇಡಮ್, ಇಲ್ಲಿ
ಹಾಂ ಹಾಂ ಆ ಫ್ರೆಂಡ್ಸ್ ನೋಡ್ಬೋದು ನೀವು ಇಲ್ಲಿ ಇಷ್ಟು ಸ್ಟಾಕು ಸಿಕ್ಕಾಪಟ್ಟೆ ಬಳೆಗಳು ಅದಾವು ಅಂತ ಹೇಳ್ಬೋದು ನೋಡ್ರಿ.
ಅದೊಂದು ತೆಗೀರಿ,
ಹ್ಞೂ ರೀ.
ಎಲ್ಲ ಥರ ನಿಮ್ಗೆ ಡಿಸೈನ್ಸು ಮತ್ತು ಕಲರ್ಸು ಸೈಜು ಎಲ್ಲ ಕಲರ್ಸು ಸೈಜು ಮತ್ತು ಡಿಸೈನ್ಸ್ ಕೂಡ ಸಿಗ್ತಾವೆ.
ಅದೊಂದು ತೆಗಿ.
ನೋಡ್ರಿ ಫ್ರೆಂಡ್ಸ್, ಇಷ್ಟು ಸ್ಟಾಕ್ ಇದೆ. ಕೊರಿಯರ್ ಫೆಸಿಲಿಟೀಸ್ ಕೂಡ ಐತಿ. ನೀವು ಬೇರೆ ಬೇರೆ ಊರುಗಳಿಂದ ನೋಡೋಂತರೀಗ ಈ ಶಾಪು ತುಂಬಾ ಚೆನ್ನಾಗೈತಿ ಅಂತ ಹೇಳ್ಬೋದು. ಫ್ರೆಂಡ್ಸ್, ಇವು ನೋಡ್ಬೋದು ನೀವು, ಬಾಕ್ಸ್ ಒಳಗೆ ಇಟ್ಟಿರೋಂಥದ್ದು ಒಂದು ಈ ಥರ ಸೆಟ್ಗಳು ಕೂಡ ಸಿಗ್ತಾವ ಅಂತ ಹೇಳ್ಬೋದು. ಹಾ ಫ್ರೆಂಡ್ಸ್, ನೋಡ್ಬೋದು ಈ ಥರ ನಿಮ್ಗೆ ಬಳೆಗಳು ಕೂಡ ಸಿಗ್ತಾವು. ಈ ಥರ ತುಂಬ ಚೆನ್ನಾಗದವು. ಸಾಕಷ್ಟು ಬಳೆಗಳು ವೆರೈಟಿ ಅದಾವು ಅಂತ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬಾ ನಿಮ್ಗೆ ಕಲೆಕ್ಷನ್ ಕೂಡ, ಬಳೆಗಳದ ಕಲೆಕ್ಷನ್ ಕೂಡ ಸಿಗ್ತಾವ ಇಲ್ಲಿ. ಈ ನೋಡ್ರಿ ಎಷ್ಟು ಸ್ಟಾಕ್ ಐತಿ ಅನ್ನೋದು ನಿಮ್ಗೆ ನೋಡಿದ್ರ ಗೊತ್ತಾಗ್ತೈತಿ. ತುಂಬಾ ಸ್ಟಾಕ್ ಐತಿ ಇಲ್ಲಿ, ತುಂಬಾ ಚೆನ್ನಾಗೂ ಬಳೆಗಳದಾವು. ಕೆಳಗಡೆ ತೋರಿಸಿದ್ನೆಲ್ಲ ನಿಮ್ಗೆ ನೋಡ್ರಿ, ವೆರೈಟಿ ಆಫ್ ಬಳೆಗಳು. ಈ ತರ ಗಾಜಿನ ಬಳೆಗಳು. ಈಗ ಹಬ್ಬ ಬಂತು, ಹಬ್ಬಕ್ಕೆ ನೀವು ನೋಡ್ತಾ ಇರ್ತೀರಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬ್ಯಾಡ್ರಿ. ಹೊಸಬ್ರು ಏನಾದ್ರು ನೋಡಕತ್ತೀರ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಆ ಈ ಶಾಪಿಗೆ ಒಂದು ಸಾರಿ ನೀವು ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ ಯಾವ ತರ ಬಳೆಗಳದಾವು, ಯಾವ ತರ ಡಿಸೈನ್ಸ್ ಅದಾವು. ಸಾಕಷ್ಟು ವೆರೈಟಿ ಮತ್ತು ತುಂಬಾ ಸ್ಟಾಕ್ ಐತಿ, ತುಂಬಾ ಚೆನ್ನಾಗದಾವು. ಆ ಹಿಂಗಾಗಿ ಗಟ್ಟಿ ಬಳೆಗಳು, ಒಳ್ಳೆ ಕ್ವಾಲಿಟಿ ಬಳೆಗಳು ಸಹಿತ ಈ ಶಾಪಲ್ಲಿ ನಿಮ್ಗೆ ಸಿಗ್ತಾವಂತ ಹೇಳ್ಬೋದು. ಆ ಮತ್ತೆ ನಾನು ಹೊಸ ವಿಡಿಯೋದಿಂದೊಂದಿಗೆ ನಿಮ್ಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿಮ್ಮೆಲ್ಲರಿಗೂ ಬಾಯ್ ಬಾಯ್.